ಮಡಮಕ್ಕಿ, ನಂಜುಂಡಿ ಕಲ್ಯಾಣ ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿದ ನಟ ತನುಷ್ ಶಿವಣ್ಣ ಅವರು ಈಗ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾ ಮೂಲಕ ಜನರೆದುರು ಬರ್ತಿದ್ದಾರೆ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾದ ರಿವ್ಯೂ ನೀಡ್ತಿದ್ದೀವಿ. ಈ ಬಾರಿ ಅವರು ಒಂದು ಬೇರೆದೇ ರೀತಿಯ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ಶುರುವಿನಿಂದಲೇ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾ ಕುತೂಹಲ ಹುಟ್ಟಿಸುತ್ತೆ. ಪೊಲೀಸ್ ಆಫೀಸರ್ ಒಬ್ಬರ ಕೊಲೆಯ ಮೂಲಕ ಈ ಕಹಾನಿ ಆರಂಭವಾಗುತ್ತೆ. ಆ ಹತ್ಯೆಯ ಹಿಂದಿನ ಮಿಸ್ಟ್ರಿ ಏನು ಅಂತ ತಿಳಿಯಲು ಹೊರಟ್ರೆ ಇನ್ನೂ ಅನೇಕ ಕ್ರೈಮ್ ಕತೆಗಳು ಕಣ್ಣೆದುರಿಗೆ ಬರ್ತವೆ. ಈ ಸಿನಿಮಾದಲ್ಲಿ ನಟ ತನುಷ್ ಶಿವಣ್ಣ ಅವರಿಗೆ ಹಲವು ಗೆಟಪ್ಗಳಿವೆ. ಇವರಿಗೆ ಜೋಡಿಯಾಗಿ ಸೋನಲ್ ಮಂತರೋ ನಟಿಸಿದ್ದಾರೆ. ಈ ಸಿನಿಮಾದಲ್ಲಿ ಅನೇಕ ಪ್ರತಿಭಾವಂತ ಕಲಾವಿದರು ಕೂಡ ನಟಿಸಿದ್ದಾರೆ. ರಾಜೇಶ್ ನಟರಂಗ, ಬಾಲರಾಜ್ ವಾಡಿ, ಹರಿಣಿ ಶ್ರೀಕಾಂತ್ ಮುಂತಾದವರು ಸಾಥ್ ನೀಡಿದ್ದಾರೆ. ವಿ ಲವ ಅವರು ಮಿಸ್ಟರ್ ನಟ್ವರ್ಲಾಲ್ ಚಿತ್ರಕ್ಕೆ ನಿರ್ದೇಶನ ಮಾಡಿದ್ದಾರೆ. ತನುಷ್ ಅವರು ಹೀರೋ ಆಗಿ ನಟಿಸೋದರ ಜೊತೆಗೆ ನಿರ್ಮಾಣದ ಜವಾಬ್ದಾರಿಯನ್ನ ಕೂಡ ನಿಭಾಯಿಸಿದ್ದಾರೆ. ಮೇಕಿಂಗ್ ನಲ್ಲಿ ಯಾವುದೇ ಕೊರತೆ ಇಲ್ಲದಂತೆ ಅವರು ನಿರ್ಮಾಣ ಮಾಡಿದ್ದಾರೆ. ಆರಂಭದಿಂದಲೇ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾ ಕುತೂಹಲ ಮೂಡಿಸುತ್ತೆ. ಪೊಲೀಸ್ ಅಧಿಕಾರಿಯೊಬ್ಬರ ಕೊಲೆಯ ಮೂಲಕ ಈ ಕತೆ ಶುರುವಾಗತ್ತೆ. ಆ ಮರ್ಡರ್ ಹಿಂದಿನ ರಹಸ್ಯ ಏನು ಎಂಬುದು ತಿಳಿಯಲು ಹೊರಟ್ರೆ ಇನ್ನೂ ಹಲವು ಕ್ರೈಮ್ಗಳು ಗೋಚರಿಸ್ತಾ ಹೋಗುತ್ತೆ. ಅಚ್ಚರಿ ಅಂದ್ರೆ ಇದನ್ನೆಲ್ಲ ಮಾಡಿದ್ದು ಯಾರೋ ವಿಲನ್ ಅಲ್ಲ, ಬದಲಿಗೆ ಹೀರೋನೇ ಇಲ್ಲಿ ನೆಗೆಟಿವ್ ಅವತಾರ ತಾಳಿದ್ದಾನೆ. ಅಸಾಧಾರಣ ಕ್ರಿಮಿನಲ್ ಆಗಿ ಆ ಪಾತ್ರದ ಪರಿಚಯ ಆಗುತ್ತೆ. ಅದಕ್ಕೆ ಕಾರಣ ಏನು ಎಂಬ ಕೌತುಕದ ಪ್ರಶ್ನೆ ಪ್ರೇಕ್ಷಕರ ಮನದಲ್ಲಿ ಹುಟ್ಟಿಕೊಳ್ಳುತ್ತೆ. ಅಲ್ಲಿಂದ ಸಿನಿಮಾದ ಅಸಲಿ ಕಹಾನಿ ತೆರೆದುಕೊಳ್ಳುತ್ತೆ. ಮಹಾನಗರದಲ್ಲಿ ಇಂತಹ ಕೃತ್ಯ ನಡೆಸಿದ ಕಥಾನಾಯಕನ ಹಿನ್ನೆಲೆ ಕೆದಕಿದ್ರೆ ಹಳ್ಳಿ ಪರಿಸರ ಕಣ್ಣೆದುರು ಬರುತ್ತೆ. ಗೌಡರ ಮಗನಾಗಿ, ಯುವ ರೈತನಾಗಿ ಆತ ಓರ್ವ ಸಿಂಪಲ್ ವ್ಯಕ್ತಿ. ಅಂತಹ ಮನುಷ್ಯ ಏಕಾಏಕಿ ಮಹಾ ಹ್ಯಾಕರ್ ಆಗ್ತಾನೆ, ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಆಗ್ತಾನೆ. ಅದಕ್ಕೆಲ್ಲ ಕಾರಣ ಆಗೋದು ಆತನ ಫ್ಯಾಮಿಲಿ ಸಂಘರ್ಷ ಮತ್ತು ಸಮಾಜದಲ್ಲಿನ ದುಷ್ಟರ ಕಾಟ. ಒಟ್ನಲ್ಲಿ ಮೇಲ್ನೋಟಕ್ಕೆ ಒಬ್ಬ ಕ್ರಿಮಿನಲ್ ರೀತಿ ಕಾಣಿಸುವ ಕಥಾನಾಯಕ ನಟ್ವರ್ಲಾಲ್ನ ಅಸಲಿ ಉದ್ದೇಶ ಮತ್ತು ಮುಖ ಬೇರೆದೇ ಇದೆ. ಪೂರ್ತಿ ಸಿನಿಮಾ ನೋಡಿದ್ರೆ ಅದೇನು ಅಂತ ನಿಮ್ಗೆ ತಿಳಿಯುತ್ತೆ. ತನುಷ್ ಶಿವಣ್ಣ ಅವರು ಈ ಸಿನಿಮಾದಲ್ಲಿ ಹತ್ತು ಹಲವು ಗೆಟಪ್ ಪ್ರಯತ್ನಿಸಿದ್ದಾರೆ. ಅಘೋರಿಯಾಗಿ, ಲಾಯರ್ ಆಗಿ, ರೊಮ್ಯಾಂಟಿಕ್ ಪ್ರೇಮಿಯಾಗಿ, ಹ್ಯಾಕರ್ ಆಗಿ, ಅಷ್ಟೇ ಅಲ್ಲದೆ ಶೌಚಾಲಯ ಸ್ವಚ್ಛ ಮಾಡುವ ಕೆಲಸಕಾರನಾಗಿಯೂ ಕೂಡ ಅವರು ಕಾಣಿಸಿಕೊಂಡಿದ್ದಾರೆ. ಆ ಮೂಲಕ ತಮ್ಮ ಅಭಿನಯ ತೋರಿಸಲು ಅವರಿಗೆ ಈ ಸಿನಿಮಾದಲ್ಲಿ ಉತ್ತಮ ಅವಕಾಶ ಸಿಕ್ಕಿದೆ. ಇನ್ನು ನಿರ್ದೇಶಕ ಲವ ಅವರು ಈ ಸಿನಿಮಾದ ಹೀರೋ ಪಾತ್ರವನ್ನ ಓರ್ವ ಸೂಪರ್ ಹೀರೋ ರೀತಿ ಕಟ್ಕೊಟ್ಟಿದ್ದಾರೆ. ಯಾಕಂದ್ರೆ ನಟ್ವರ್ಲಾಲ್ ಏನ್ ಬೇಕಾದ್ರೂ ಮಾಡಬಲ್ಲ. ಯಾರ ವೆಬ್ಸೈಟ್, ಸರ್ವರ್, ಸಿಸಿಟಿವಿಯನ್ನ ಬೇಕಾದ್ರೂ ಕೂಡ ಹ್ಯಾಕ್ ಮಾಡಬಲ್ಲ, ಬಾಂಬ್ ತಯಾರಿಸಬಲ್ಲ, ಶಾರ್ಪ್ ಶೂಟರ್ ಕೂಡ ಆಗಬಲ್ಲ. ಇವನಿಗೆ ಇಷ್ಟೆಲ್ಲ ಸೂಪರ್ ಪವರ್ ಹೇಗೆ ಬಂತು ಎಂಬುದಕ್ಕೆ ಉತ್ತರ ಇಲ್ಲ. ಲಾಜಿಕ್ ಹುಡುಕದೆ ನೋಡಿದ್ರೆ ಈ ಪಾತ್ರ ನಿಮಗೆ ಇಷ್ಟ ಆಗುತ್ತೆ. ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾದ ಅವಧಿ 2 ಗಂಟೆ 10 ನಿಮಿಷ ಮಾತ್ರ. ಈ ಅವಧಿಯಲ್ಲಿ ಕಥೆಯನ್ನ ಚುಟುಕಾಗಿ ಹೇಳಿ ಮುಗಿಸಲಾಗಿದೆ. ಆದ್ರೂ ನಡುವೆ ಬರುವ ಹಾಡಿನಿಂದ ಪ್ರೇಕ್ಷಕರ ಗಮನ ಬೇರೆಡೆಗೆ ಹರಿದಂತಾಗುತ್ತೆ. ತನುಷ್ ಶಿವಣ್ಣ ಅವರು ಬೇರೆ ಬೇರೆ ರೀತಿಯಲ್ಲಿ ಡೈಲಾಗ್ ಹೊಡೆದಿದ್ದಾರೆ. ಸಂದರ್ಭಕ್ಕೆ ತಕ್ಕಂತೆ ತಮ್ಮ ಅಭಿನಯದಲ್ಲಿ ಅವರು ಬೇರೆ ಬೇರೆ ಶೇಡ್ ತೋರಿಸಿದ್ದಾರೆ. ಅವರನ್ನ ಮಾಸಾಗಿ ನೋಡ್ಬೇಕು ಎಂದುಕೊಳ್ಳುವವರಿಗೆ ಇಲ್ಲಿ ಹಲವು ದೃಶ್ಯಗಳಿವೆ. ಹಾಗೆಯೇ ಕ್ಲಾಸ್ ಆಗಿಯೂ ಅವರು ಗಮನ ಸೆಳೀತಾರೆ. ಸೋನಲ್ ಮಾಂತೇರೋ ಮತ್ತು ತನುಷ್ ಶಿವಣ್ಣ ಅವರು ಜೋಡಿಯಾಗಿ ತೆರೆ ಮೇಲೆ ಕಾಣಿಸಿಕೊಳ್ಳೋದು ಕೆಲವೇ ದೃಶ್ಯಗಳಲ್ಲಿ ಮಾತ್ರ.
ಹಾಗಿದ್ರು ಕೂಡ ಅವರಿಬ್ಬರ ಕಾಂಬಿನೇಷನ್ ಚೆನ್ನಾಗಿದೆ. ಒಂದು ರೊಮ್ಯಾಂಟಿಕ್ ಸಾಂಗ್ ಬಳಿಕ ಈ ಕತೆಗೆ ಮೇಜರ್ ಟ್ವಿಸ್ಟ್ ಸಿಗುತ್ತೆ. ನಿರ್ದೇಶಕ ಲವ ಅವರು ಈ ಸಿನಿಮಾದ ಕ್ಲೈಮ್ಯಾಕ್ಸ್ ನಲ್ಲಿ ಕೌತುಕ ಹೆಚ್ಚುವಂತೆ ಮಾಡಿದ್ದಾರೆ. ಕಡೆಗೂ ಹೀರೋ ಸಿಕ್ಬೀಳ್ತಾನ, ಅವನ ಉದ್ದೇಶಗಳು ಅಂತ್ಯವಾಗುತ್ತಾ, ಪೊಲೀಸರು ಹೇಗೆ ಚಾಲಾಕಿತನ ತೋರಿಸ್ತಾರೆ, ಅವರಿಗಿಂತಲೂ ಹೆಚ್ಚು ಸ್ಮಾರ್ಟ್ ಆಗಿ ಹೀರೋ ಹೇಗೆ ಯೋಚಿಸ್ತಾನೆ ಎಂಬುದನ್ನ ವಿವರಿಸ್ತಲೇ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾದ ಕ್ಲೈಮ್ಯಾಕ್ಸ್ ಅನ್ನ ನಿರ್ದೇಶಕರು ಕಟ್ಕೊಟ್ಟಿದ್ದಾರೆ. ರಿಯಲಿಸ್ಟಿಕ್ ಆಗಿ ಏನನ್ನು ನಿರೀಕ್ಷಿಸದೆ, ಲಾಜಿಕ್ಗಳ ಬಗ್ಗೆ ತಕರಾರು ಎತ್ತದೆ ವೀಕ್ಷಿಸಿದ್ರೆ ಈ ಸಿನಿಮಾ ಒಂದು ಕಮರ್ಷಿಯಲ್ ಎಂಟರ್ಟೈನರ್ ಆಗಿ ಗಮನ ಸೆಳೆಯುತ್ತೆ. ಹರಿಣಿ ಶ್ರೀಕಾಂತ್, ಕಾಕ್ರೋಚ್ ಸುಧಿ, ಯಶ್ ಶೆಟ್ಟಿ ಮುಂತಾದ ಕಲಾವಿದರು ಕೆಲವೇ ದೃಶ್ಯಗಳಲ್ಲಿ ಕಾಣಿಸಿಕೊಳ್ತಾರೆ. ಹೀರೋ ಫ್ರೆಂಡ್ ಆಗಿ ನಾಗಭೂಷಣ ಅವರ ಪಾತ್ರಕ್ಕೆ ದ್ವಿತೀಯಾರ್ಧದಲ್ಲಿ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದೆ. ಪೊಲೀಸ್ ಅಧಿಕಾರಿಯಾಗಿ ರಾಜೇಶ್ ನಟರಂಗ ಅವರು ಎಂದಿನಂತೆ ಗಮನ ಸೆಳೆದಿದ್ದಾರೆ. ಹಾಸ್ಯದ ಪಾತ್ರಗಳಲ್ಲಿ ವಿಜಯ್ ಚಂಡೂರು, ರಘು ರಮಣಕೊಪ್ಪ, ಗಿರಿ ಮುಂತಾದವರು ನಗಿಸುವ ಪ್ರಯತ್ನ ಮಾಡಿದ್ದಾರೆ.